ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಒಂದು ಗಾದೆ ಇದೆ, ಬೀದಿ ಲೋಕ ಮಾರಿನ ಮನೆ ಕರ್ಕೊಂಬಂದ್ರಂತೆ. ಅಂತಹ ಕೆಲಸಗಳು ಬಹಳಷ್ಟು ನಡೆಯುತ್ತೆ. ಹೆಂಗ್ ನಡೆಯುತ್ತೆ ಅಂದ್ರೆ ನಮ್ಮ ಮೀಡಿಯಾಗಳಲ್ಲೇ ನಡೆಯುತ್ತೆ. ಎಷ್ಟೋ ಜನ ಯೂಟ್ಯೂಬರ್ಸು ತಮ್ಮ ಒಂದು ಒಳ್ಳೆಯ ಒಂದು ಲೈಕ್ಸು, ಈ ಒಂದು ಶೇರು ಮತ್ತೆ ಒಂದಷ್ಟು ಜನಗಳ ವ್ಯೂವರ್ಸ್ಗೋಸ್ಕರ ಏನ್ ಮಾಡ್ತಾರೆ, ಯಾವ್ದ್ಯಾವ್ದೋ ವಿಚಿತ್ರವಾಗಿರ್ತಕ್ಕಂಥ ಜಾಗದಲ್ಲಿ ಹೋಗಿ ಅಲ್ಲಿ ಕೆಲವು ದುಷ್ಟ ಶಕ್ತಿಗಳಿರುತ್ತೆ, ಆ ಶಕ್ತಿಗಳ ಒಂದು ಒಂದು ವಿಡಿಯೋವನ್ನ ಮಾಡಿ ಅದನ್ನು ಜನಗಳಿಗೆ ಕೈ ಮುಕ್ಕೊಳ್ಳಿ, ಅಲ್ಲಿ ಹೋಗಿ ಅಲ್ಲಿ ನಮಸ್ಕಾರ ಮಾಡ್ಕೊಳ್ಳಿ, ಅಲ್ಲಿ ಒಂದಷ್ಟು ಅನುಕೂಲ ಆಗತ್ತೆ ಅಂತ ಹೇಳಿ ಅಲ್ಲಿ ಆ ಜನಗಳು ಹೋಗಿ ಅಲ್ಲಿರುವಂಥ ನೆಗೆಟಿವ್ನೆಲ್ಲ ತಗೊಂಡು ಬಹಳ ಜೀವನದಲ್ಲಿ ಕಷ್ಟಪಟ್ಟು ಎಷ್ಟೋ ಆಕ್ಸಿಡೆಂಟ್ಸ್ ಆಗಿದೆ, ತೊಂದರೆಗಳಾಗಿದೆ, ಪ್ರೇತ ಬಾಧೆಗಳಾಗಿದೆ. ಇವೆಲ್ಲ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಮಾಹಿತಿ. ನಾವು ಈ ನಮ್ಮ Kannada Astro Media ಚಾನಲಲ್ಲಿ ಇದೆಲ್ಲ ಯಾವುದೇ ತರದ ಒಂದು ಇದರಲ್ಲಿ ಫಿಲ್ಟರ್ ಇರ್ದೇನೆ ಏನಿದೆಯೋ ಅದು ನೇರ ನೇರ ನಿಮ್ಗೆ ಹೇಳ್ತಾ ಇದ್ದೀವಿ. ನೋಡಿ, ದೇವಿ ಜಗನ್ಮಾತೆ ಸೌಮ್ಯವಾಗಿದ್ರೆ ಮಹಾಲಕ್ಷ್ಮಿ, ಉಗ್ರವಾಗಿದ್ರೆ ಮಹಾಕಾಳಿ ಭದ್ರಕಾಳಿ. ನಾವು ಯಾವಾಗಲೂ ಕೂಡ ನಮ್ಮ ಜೀವನದಲ್ಲಿ ಮಹಾಲಕ್ಷ್ಮಿ ಬೇಕೇ ಹೊರತು ಮಹಾಕಾಳಿ ನಮಗೆ ಬೇಕಾಗಿಲ್ಲ. ಮಹಾಕಾಳಿ ಏನ್ ಮಾಡ್ತಾಳೆ? ದುಷ್ಟರ ಸಂಹಾರವನ್ನ ಮಾಡ್ತಾಳೆ. ಶತ್ರುಗಳ ನಾಶಕ್ಕೆ, ದುಷ್ಟ ಸಂಹಾರಕ್ಕೆ ಮಹಾಕಾಳಿ ಭದ್ರಕಾಳಿ ಬೇಕಾಗುತ್ತೆ. ಆದ್ರೆ ಸಾಮಾನ್ಯವಾಗಿ ನಾವು ಜೀವನ ಮಾಡೋದಕ್ಕೆ ನಮಗೆ ಮಹಾಕಾಳಿ ಭದ್ರಕಾಳಿ ಬೇಕಾಗಿಲ್ಲ, ಮಹಾಲಕ್ಷ್ಮಿನೇ ಸಾಕು. ಹಾಗಾಗಿ ನಾನು ಹೇಳೋದೇನಪ್ಪ ಇದರಲ್ಲಿ ಅಂದ್ರೆ ವಿಶೇಷ ನೋಡಿ, ಏನೋ ನಾವು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಿದ್ಧಿ ಮಾಡ್ತಾ ಇದೀವ, ಜಪ ಮಾಡ್ತಾ ಇದೀವ, ಎಂಥದೇ ಒಂದು ಒಳ್ಳೆಯ ಒಂದು ಶಕ್ತಿ, ತುಂಬಾ ಎನರ್ಜಿ ತುಂಬಿರ್ತಕ್ಕಂಥ ಶಕ್ತಿಯನ್ನ ನಾವು ತಗೊಳ್ತಾ ಇದೀವ, ಅದರಿಂದ ನಮ್ಗೆ ಒಳ್ಳೇದಾಗ್ಬೇಕು, ನಮ್ಮ ಜೀವನ ಚೆನ್ನಾಗಾಗ್ಬೇಕು, ಶತ್ರು ಧ್ವಂಸ ಆಗ್ಬೇಕು, ರೋಗ ಹರಣ ಆಗ್ಬೇಕು, ಆಯ್ತಾ, ನಮ್ಮ ಋಣ ಬಾಧೆಗಳೆಲ್ಲ ನಿವಾರಣೆ ಆಗ್ಬೇಕು. ಇಂಥದ್ದಿದ್ರೆ ನನ್ನ ಕಡೆಯಿಂದ ಅಕ್ಸೆಪ್ಟ್, ಓಕೆ ನೀವು ಮಾಡಿ ಅಂತ ಹೇಳ್ಬೋದು. ಅದೇ ಕೆಲವು ದುಷ್ಟಶಕ್ತಿಗಳು ಇರುತ್ತೆ, ಅಂಥದಕ್ಕೆಲ್ಲ ನಾವು ಏನಾದರೂ ಪೂಜೆಗಳು ಪುನಸ್ಕಾರಗಳು ಮಾಡ್ತಾ ಹೋದಾಗ ಅಲ್ಲಿ ತೊಂದರೆಗಳಾಗುತ್ತೆ. ಒಂದು ಎಕ್ಸಾಂಪಲ್ ಕೊಡ್ತೀನಿ. ಒಂದು ಸ್ಮಶಾನದ ಮಧ್ಯದಲ್ಲಿ ಇರ್ತಕ್ಕಂಥ ಒಂದು ದೇವಿ ಕಾಳಿ ಸ್ವರೂಪ, ಬಹಳ ಉಗ್ರವಾಗಿರ್ತಕ್ಕಂಥ ದೇವಿ. ಆ ದೇವಿಯ ದೇವಸ್ಥಾನ ಒಂದು ಕಡೆ ಇರುತ್ತೆ ಬೆಂಗಳೂರಲ್ಲಿ. ಅಲ್ಲಿಗೆ ಅಮಾವಾಸ್ಯೆ ಅಮಾವಾಸ್ಯೆಗೆ ಪ್ರತಿ ಅಮಾವಾಸ್ಯೆಗೂ ಕೂಡ ಆ ದೇವಿಯ ಹೋಮವನ್ನು ಮಾಡ್ತಾರೆ. ಆ ಹೋಮವನ್ನು ಮಾಡಬೇಕಾದ್ರೆ ಅಲ್ಲಿಗೆ ಒಂದು ಹೆಂಗಸು ಹೋಗ್ತಾಳೆ. ಆ ಹೆಂಗಸು ಹೋಗಿ ಅಲ್ಲಿ ನಮಸ್ಕಾರವನ್ನ ಮಾಡಿ ಪ್ರಾರ್ಥನೆಯನ್ನು ಮಾಡಿ ದೇವಿಗೆ ಆ ಹೋಮದಲ್ಲಿ ಪಾಲ್ಗೊಳ್ತಾಳೆ. ಅಲ್ಲಿ ತನಕ ಅವ್ರ ಮನೇಲಿ ಬಹಳ ಶಾಂತಿ, ನೆಮ್ಮದಿ, ದುಡ್ಡು ಚೆನ್ನಾಗಿ ಅನುಕೂಲ ಎಲ್ಲವೂ ಇರುತ್ತೆ. ಯಾವತ್ತು ಆ ಹೋಮದಲ್ಲಿ ಅವ್ರು ಪಾಲ್ಗೊಳ್ತಾರೆ, ಅಲ್ಲಿಂದ ಅವ್ರದ್ದು ಜೀವನ ಅಲ್ಲೋಲ ಕಲ್ಲೋಲ ಆಗತ್ತೆ. ಶ್ರೀರಾಮಚಂದ್ರನಂತೆ ಇರೋ ಅವ್ರ ಗಂಡ ಯಾವುದೋ ಒಂದು ಸ್ತ್ರೀಯ ಸವಾಸ ಮಾಡ್ತಾನೆ, ಅಲ್ಲಿಂದ ದುಡ್ಡೆಲ್ಲ ಕಳ್ಕೋತಾನೆ, ಇವರೆಲ್ಲ ಬೀದಿಗೆ ಬರ್ತಾರೆ. ಸೊ ಅಲ್ಲಿಂದ ಅವರ ಜೀವನ ನರಕಕ್ಕೆ ಸ್ಟಾರ್ಟ್ ಆಗತ್ತೆ. ಯಾಕಾಯ್ತು? ಅಲ್ಲಿ ಆ ಒಂದು ಏನು ವಿಶೇಷವಾಗಿರ್ತಕ್ಕಂಥ ದೇವಿಯ ಒಂದು ಹೋಮ ನಡೀತಾ ಇದೆ, ಆ ಸ್ಮಶಾನ ವಾಸಿನಿಯ ಒಂದು ಹೋಮ. ಆ ಹೋಮದಲ್ಲಿ ಏನಾಗುತ್ತೆ, ನೆಗೆಟಿವ್ ಎನರ್ಜಿಗಳನ್ನೆಲ್ಲ ಹಾಕ್ತಾ ಇರ್ತಾರೆ. ಅಂದ್ರೆ ಆ ಹೋಮದಲ್ಲಿ ಭಸ್ಮ ಮಾಡ್ತಾ ಇರ್ತಾರೆ ಶತ್ರುಗಳ ಸಂಹಾರಕ್ಕೆ. ಅವಾಗ ಏನಾಗುತ್ತೆ, ಅಲ್ಲಿ ಕೂತವ್ರಿಗೆಲ್ಲ ಯಾರ್ಯಾರ್ದೋ ಶತ್ರು ಬಾಧೆಗಳಿರ್ತವೆ, ಏನೋ ಮತ್ತೊಂದೋ ಇನ್ನೊಂದೋ ಇರುತ್ತೆ. ಇವಳು ಯಾವಾಗ ಪಾಸಿಟಿವ್ ಆಗಿರೋಳು ಅಲ್ಲೋ ಕೂತ್ಕೊಂಡು ಅಲ್ಲಿರೋದೆಲ್ಲ ಆ ವೈಬ್ರೇಷನ್ ಗಾಳಿ ಮುಖಾಂತರ, ಅಲ್ಲಿ ಹಾಕುವಂತ ಆ ಹೋಮದ ಹೊಗೆ ಮುಖಾಂತರ ಎಲ್ಲ ಇವಳಿಗೆ ಬರುತ್ತೆ. ಇವಳು ಫುಲ್ ನೆಗೆಟಿವ್ ಆಗಿ ಹೋಗ್ಬಿಡ್ತಾಳೆ. ಹಾಗಾಗಿ ಇದೇನೋ ಹೇಳ್ತಾರಲ್ಲ, ನಾವೇ ಕೆರೆದು ಗಾಯ ಮಾಡ್ಕೊಂಡ್ರು ಅಂತ, ಆ ತರ ಒಂದು ಕಾನ್ಸೆಪ್ಟ್ ಇದು. ಹಾಗಾಗಿ ನಾನು ಹೇಳೋದೇನು, ಕರೆಕ್ಟಾಗಿ ನಿಮ್ಗೆ ಪುರಾಣದಲ್ಲಿ, ವೇದಗಳಲ್ಲಿ, ಶಾಸ್ತ್ರಗಳಲ್ಲಿ ಇಂಥ ದೇವಿಯನ್ನೇ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಅಂತ ದೇವಿಯನ್ನ ಮಾಡಿ. ನಿಮ್ಮ ಅಜ್ಜಿ ಕಾಲದಿಂದ ಹೇಳಿದ್ದಾರೆ. ಮಹಾಲಕ್ಷ್ಮಿ ಯಾವ ಕಾಲದಿಂದ ಕೇಳ್ತಾ ಇದ್ದೀರಾ ಹೆಸರು? ಸರಸ್ವತಿ ಯಾವ ಕಾಲದಿಂದ ಕೇಳ್ತಾ ಇದ್ದೀರಾ? ಈಗ ಹೊಸ ಹೊಸದಾಗಿ ಏನೇನೋ ಕ್ರಿಯೇಟ್ ಮಾಡಿರೋಂಥ ದೇವಿಗಳದೆಲ್ಲ ಬೇಡ, ಅಲ್ಲಿ ಹೇಳಿರುವಂಥ ಪರಿಹಾರಗಳು ಬೇಡ. ಒಂದಷ್ಟು ಮೆಣಸಿನ್ಕಾಯಿನ ರುಬ್ಬಿ ಅದನ್ನ ಚಟ್ನಿ ಮಾಡಿ ಅಲ್ಲಿ ಕಲ್ಲುಗಚ್ಚಿ ನಮ್ಮ ಶತ್ರುಗಳೆಲ್ಲ ಹೋಗ್ಬಿಡ್ಲಿ ಅಂದ್ರೆ ಹಂಗೆ ಹೋಗಲ್ಲ. ಅದೆಲ್ಲ ಒಳ್ಳೇದಲ್ಲ. ಅದು ಎಷ್ಟೋ ಸಲ ಏನಾಗುತ್ತೆ, ರಿವರ್ಸ್ ಹೊಡೆಯುವಂತ ಒಂದು ತೊಂದರೆಗಳಿರ್ತವೆ. ಹಂಗಾಗಿ ಆದಷ್ಟು ಕೂಡ ನ್ಯಾಯವಾಗಿ, ಧರ್ಮವಾಗಿ, ಶಾಸ್ತ್ರದಲ್ಲಿ, ವಿಷ್ಣು ಪುರಾಣದಲ್ಲಿ ಹೇಳಿರ್ಬೇಕು, ಶಿವಪುರಾಣದಲ್ಲಿ ಹೇಳಿರ್ಬೇಕು, ರಾಮಾಯಣ ಮಹಾಭಾರತಗಳಲ್ಲಿ ಹೇಳಿರ್ಬೇಕು. ಇಂಥದ್ದಿದ್ರೆ ಮಾಡಿ ಪರಿಹಾರಗಳು. ಅದು ಬಿಟ್ಟು ಯಾರ್ಯಾರೋ ಏನೇನೋ ಹೇಳ್ತಾರೆ ಕುತ್ಕೊಂಡು ಅಂತ ಹೇಳಿದಾಗ ಅದು ನಿಮ್ಗೆ ಬಹಳ ಅಶುಭ, ಅಂದ್ರೆ ತೊಂದರೆಯನ್ನು ಮಾಡುತ್ತೆ ಹೊರತು ಒಳ್ಳೆಯದನ್ನು ಮಾಡಲ್ಲ. ಹಾಗಾಗಿ ಡೇಂಜರ್ ಆಗಿರ್ತಕ್ಕಂಥದ್ದು ಬೇಡ. ಆ ಹೆಸರುಗಳನ್ನ ಬೇರೆ ಬರ್ಕೊಂಬಿಡೋದು ಗಾಡಿಗಳ ಮೇಲೆ, ಮೂವಿಗೆ ಅದೇ ಹೆಸರು ಇಟ್ಬಿಡೋದು. ಆ ಮೂವಿಗೆ ಇಟ್ಟಿರೋ ಹೆಸರುಗಳೆಲ್ಲ ಪಾಪ ಅದ್ರಲ್ಲಿ ಪಾತ್ರ ಮಾಡಿರೋರೆಲ್ಲ ಜೈಲ್ ಪಾಲಾಗೋದು, ತೊಂದರೆ ಅನುಭವಿಸೋದು, ನೀರಲ್ಲಿ ಬಿದ್ದು ಸಾಯೋದು, ಇದೆಲ್ಲ ಆಗ್ಬಿಡುತ್ತೆ. ಎಷ್ಟೋ ಆಗಿದೆ. ಇವಾಗ ಸುಮ್ಮನೆ ಉದಾಹರಣೆ ಕೊಡೋದು ಬೇಡ, ಕಾಂಟ್ರವರ್ಸಿ ಆಗ್ಬಿಡುತ್ತೆ. ಹಂಗಾಗಿ ಇಂಥದ್ದೆಲ್ಲ ಆಗೋಗಿದೆ. ಹಾಗಾಗಿ ಆ ಒಂದು ದೇವಿಯ ಒಂದು ಹೆಸರು ಇದೆಯಲ್ಲ, ಅದು ಭಾರಿ ಪವರ್ಫುಲ್ ಎನರ್ಜಿ ಇರುವಂಥದ್ದು. ನಿಮ್ಮ ಮನೆ ದೇವ್ರು ಅದೇ ದೇವರ ಇಟ್ಕೊಳ್ಳಿ, ಪರವಾಗಿಲ್ಲ. ಅದ್ ಬಿಟ್ಬಿಟ್ಟು ಆ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡ್ತೀನಿ ಅಂದ್ಬಿಟ್ಟು ಆ ದೇವ್ರ ಹೆಸರನ್ನ ತಗೊಂಬಂದು ಆಟೋ ಮೇಲೆ ಬರ್ಕೊಳ್ಳೋದು, ಕಾರ್ ಮೇಲೆ ಬರ್ಕೊಳ್ಳೋದು, ಬೈಕ್ ಮೇಲೆ ಬರ್ಕೊಳ್ಳೋದು, ನಿಮ್ಮ ಮಕ್ಕಳಿಗೆ ಆ ಹೆಸರನ್ನ ಇಡೋದು, ಇವೆಲ್ಲ ಬಹಳ ಡೇಂಜರು. ಹೆಸರಲ್ಲೂ ಕೂಡ ಬಹಳ ಡೇಂಜರ್ ಇದೆ, ಅರ್ಥ ಮಾಡ್ಕೊಳ್ಳಿ. ಮನೆಗೆ ಆ ಹೆಸರಿಡೋದು, ಒಂದ್ ವರ್ಷಕ್ಕೆ ಸೀಸ್ ಆಗೋದು, ಮಾರ್ಬಿಡೋದು ಅಷ್ಟೇ, ಮುಗೀತು. ಇಲ್ಲ ಬ್ಯಾಂಕ್ ಅವ್ರು ಬಂದು ಸೀಸ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಇದೆಲ್ಲ ಬಹಳ ಒಂದು ತೊಂದರೆ ಕೊಡುವಂತ ವಿಚಾರಗಳು ವೀಕ್ಷಕರೇ. ಅದಕ್ಕೆ ನಾನು ನಿಮ್ಗೆ ಮನವರಿಕೆಯನ್ನು ಮಾಡ್ತಾ ಇದ್ದೀನಿ, ನೀವು ಈ ತಪ್ಪನ್ನು ಮಾಡಬೇಡಿ, ಬೇರೆಯವ್ರಿಗೂ ಕೂಡ ಇದನ್ನು ಹೇಳಿ, ಇಂಥ ಹೆಸರುಗಳು ಒಳ್ಳೇದಲ್ಲ ಅಂತ ಹೇಳಿ. ಯಾಕಂದ್ರೆ ಅದು ಹೇಳೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಪಾಪ ಅವರ ಜೀವನ ಗೊತ್ತಿರಲ್ಲ, ಅಜ್ಞಾನಿಗಳು ಎಲ್ಲೋ ಹೋಗೋದನ್ನ ನೀವು ಉಳಿಸ್ದಂಗಿರುತ್ತೆ. ಹಂಗಾಗಿ ಅದು ಒಂದು ವಿಚಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮಗುವಿನ ಹೆಸರು ಇಡಬೇಕಾದ್ರೂ ಅಷ್ಟೇನೆ, ಹುಷಾರಾಗಿ ನೋಡಿ, ಕರೆಕ್ಟಾಗಿ ಸೌಮ್ಯವಾಗಿರ್ತಕ್ಕಂಥ ಹೆಸರುಗಳನ್ನ ನೋಡಿ ಇಡಿ, ಬಹಳ ಆನಂದವಾಗಿ ಅನುಕೂಲವಾಗಿರುತ್ತೆ. ಅದು ಬಿಟ್ಬಿಟ್ಟು ಯಾವ್ದ್ಯಾವ್ದೋ ತುಂಬ ಉಗ್ರವಾಗಿರುವಂಥ ಹೆಸರುಗಳನ್ನೆಲ್ಲ ಇಡಬಾರ್ದು, ಅದು ಬಹಳ ಇಂಪಾರ್ಟೆಂಟ್. ಸೊ ಜೊತೆಗೆ ಇನ್ನೊಂದೇನು ಅಂದರೆ, ನಮ್ಮ ಚಲನಚಿತ್ರ ಇರ್ಬೋದು ಅಥವಾ ಈ ವೆಹಿಕಲ್ಗಳಿರ್ಬೋದು, ಇವೆಲ್ಲ ಇಡಬೇಡಿ, ತುಂಬ ತೊಂದರೆ ಇರುತ್ತೆ. ಮತ್ತು ಫ್ಯಾಕ್ಟ್ರಿಗಳು, ಕಂಪ್ನಿಗಳು, ಸೊ ಅದೆಲ್ಲ ನಾವು ಒಂದು ಸ್ವಲ್ಪ ನೋಡ್ತಾ ಬರ್ಬೇಕು. ಅದ್ರ ಹಿಸ್ಟ್ರಿಗಳು ಏನೇನಾಯಿತು, ಹೆಂಗೋಯ್ತು ಅಂತಕ್ಕದ್ದು ನೋಡ್ತಾ ಬರಬೇಕು. ಸಂಖ್ಯಾಶಾಸ್ತ್ರ ಅಂತ ತಗೊಳ್ಳಿ, ಅದು ಕೂಡ ಒಂದು ಶಾಸ್ತ್ರನೇ. ಅದು ಏನು ಕಮ್ ಡೌನ್ ಅಲ್ಲ, ನೇಮಲ್ಲಿ ತುಂಬ ಒಳ್ಳೇದದು. ಚೀರೋ ಅಂತಕ್ಕಂಥ ಮಹಾ ಜ್ಞಾನಿ ಆ ಒಂದು ನ್ಯೂಮರಾಲಜಿನ ನಮಗೆ ಪ್ರೆಸೆಂಟ್ ಮಾಡಿದ್ದಾರೆ, ಅಂದರೆ ನಮ್ಮ ದೇಶಕ್ಕೆ ಪ್ರೆಸೆಂಟ್ ಮಾಡಿದ್ದಾರೆ. ಅದನ್ನೆಲ್ಲ ಉಪಯೋಗಿಸ್ಕೋಬೇಕು. ಅದ್ಬಿಟ್ಟು ನಾನು ಸಂಖ್ಯೆ ಹೇಳ್ತೀನಿ ಅಂತೇಳಿ ಏನೇನೋ ಹೇಳೋದು ಅದೆಲ್ಲ ಹೇಳ್ಬಾರ್ದು. ಕರೆಕ್ಟಾಗಿ ಅದ್ರಲ್ಲಿ ಏನೇನು ಕೊಟ್ಟಿದ್ದಾರೆ, DMT ಅಂದರೆ ಏನು, 4ನೇ ನಂಬರು ರಾಹುವಿನ ನಂಬರು, D ಅಲ್ಲಿ ಹೆಸರು ಇಡ್ಬೇಕಾದ್ರೆ ಹುಷಾರಾಗಿರ್ಬೇಕು, T ಅಲ್ಲಿ ಇಡ್ಬೇಕಾದ್ರೆ ಹುಷಾರಾಗಿರ್ಬೇಕು, M ಅಲ್ಲಿ ಇಡ್ಬೇಕಾದ್ರೆ ಹುಷಾರಾಗಿರ್ಬೇಕು. BKR ಚಂದ್ರನ ಹೆಸರು, ಚಂದ್ರ ಭಾರಿ ಕೂಲಾಗಿ ಮೂನ್ ಬಹಳ ಚೆನ್ನಾಗಿರುತ್ತೆ ಅಂತ ಹೆಸರುಗಳನ್ನ ಇಟ್ಕೋಬೇಕು. ಆಮೇಲೆ UVW ಶುಕ್ರ ಗ್ರಹದ ಹೆಸರು ಇಟ್ಕೊಳ್ಳಿ. ಸೊ ಇಂಥದ್ದನ್ನೆಲ್ಲ ನೋಡಿ ಮಾಡಿ ಹುಷಾರಾಗಿ ಇಟ್ಕೊಂಡಾಗ ನಿಮ್ಮ ಜೀವನದಲ್ಲಿ ಬಹಳ ಒಂದು ಅನುಕೂಲ ಇದೆ. ಹೆಸರಲ್ಲೂ ಇದೆ, ದೇವರಲ್ಲೂ ಇದೆ. ಅದನ್ನೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕ ವಿಷಯಗಳು ಇದು. ನೀವು ಇದನ್ನೆಲ್ಲ ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡ್ದೇನೆ ನೀವು ನಿಮ್ಗೆ ಇಷ್ಟ ಬಂದಂಗೆ ಇಟ್ಕೊಂಡು ಹೋದ್ರೆ ಅದು ತುಂಬಾ ತೊಂದರೆ ಕಡೆಗೆ ಹೋಗ್ಬಿಡುತ್ತೆ. ಆಮೇಲೆ ಬರೋದು ರಿಪೇರಿ ಕೆಲಸಗಳು ಮಾಡೋದು, ಈ ಹೆಸರು ಸರಿ ಹೋಗಿಲ್ಲ ಅಂತಾರೆ ಬೇರೆ ಹೆಸರನ್ನ ಇಡೋದು, ಆ ಹೆಸರು ಸರಿ ಹೋಗಿಲ್ಲ ಅಂದ್ರೆ ಈ ಹೆಸರು ಇಡೋದು. ಹಂಗಾಗಿ ಇದೆಲ್ಲ ಯಾವುದು ಬೇಡ. ಫಸ್ಟ್ ಸ್ಟಾರ್ಟಿಂಗಲ್ಲೇ ಕರೆಕ್ಟಾಗಿ ನೋಡ್ಕೊಂಡು ಮಾಡಿಕೊಂಡು ಅದನ್ನ ಕರೆಕ್ಟಾಗಿ ಇಟ್ಕೊಳ್ಳಿ. ನಿಮ್ಗೇನೋ ಡೌಟ್ಸ್ ಇದೆ ಬನ್ನಿ ನಮ್ಮ ಕಚೇರಿಗೆ, ನಿಮಗೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಹೆಸರು ಬೇಕಾ, ಯಾವ ದೇವ್ರನ್ನ ಪೂಜೆ ಮಾಡಬೇಕಾ, ಇದನ್ನೆಲ್ಲ ಹೇಳ್ಕೊಡ್ತೀವಿ. ನಮಸ್ಕಾರ.